ಬೇಸಿಕ್ಲಿ ಶಿವಮೊಗ್ಗದವನು, ಈ ಸಾಂಸ್ಕೃತಿಕ ತವರೂರು ಅಂತಲೇ ಹೇಳ್ತೀವಿ ನಾವು.
ಇದು ನಾಯಕ ಪಾತ್ರವ, ಇದು ಪ್ರಮುಖ ಪಾತ್ರವ ಅನ್ನೋದು ತಲೆಯಲ್ಲಿರಲ್ಲ.
ಆಕ್ಚುಲಿ ಪ್ರತಿಯೊಬ್ರು ಇದ್ರಲ್ಲಿ ಹೀರೋನೇ, ಪ್ರತಿಯೊಬ್ರು ಹೀರೋಯಿನ್, ಯಾಕಂದ್ರೆ ಕತೆ ಆಗಿದೆ.
ಇದು ನನ್ನ ಮೊದಲನೇ ಸಿನಿಮಾ, ನಗು ಹಿಂದೆ ಒಂದು ಕಥೆ ಇರುವಂಥದ್ದು.
Uh, I'm actually a gold medalist in psychology.
Especially veteran actors ಅಂತ. ಸೊ ಎಲ್ಲ ತರಹದ ಪಾತ್ರಗಳನ್ನು ಎಲ್ಲ ಎಷ್ಟು ಒಂದು ಮೂವತ್ತು ಮೂವತ್ತು ವರ್ಷ, ಇಪ್ಪತ್ತು ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಇರೋ ಒಂದು ಆರ್ಟಿಸ್ಟ್ ಜೊತೆ ಕೆಲಸ ಮಾಡಿರೋದು.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ I insider. ನಾನು ನಾಗಪಣ್ ಮಾತಾಡ್ತೀನಿ. ಓಕೆ, ಇವತ್ತು ನಮ್ಮ ಜೊತೆ ಆ ಶಾಕಾಹಾರಿ ನಿರ್ದೇಶಕರ ನಮ್ಮ ಜೊತೆ ಇದ್ದಾರೆ, ಬನ್ನಿ ಮಾತಾಡಿಸ್ತಾ ಹೋಗೋಣ. ಹಾಯ್ ಸರ್, ನಮಸ್ತೆ.
ನಮಸ್ತೆ.
ಸರ್, ನಿಮ್ಮದು ಒಂದು ಕಿ ಚಿಕ್ಕ ಪರಿಚಯ ಮಾಡ್ಕೊಳೋದಾದ್ರೆ, ಇದಕ್ಕಿಂತ ಮುಂಚೆ ಯಾವ ಸಿನಿಮಾ ಮಾಡಿದ್ರಿ? ಇಲ್ಲ
ಇಲ್ಲ, ನನಗೆ ಬೀಯಿಂಗ್ ಎ ಡೈರೆಕ್ಟರ್ ಇದು ನನ್ನ ಮೊದಲನೇ ಸಿನಿಮಾ. ಮತ್ತು ಇಂಡಸ್ಟ್ರಿಯಲ್ಲಿ ನಾನು ಏಳು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಮಹೀರಾ ಅನ್ನೋ ಸಿನಿಮಾಗೆ ನಾನು ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೆ. ಮತ್ತು ಸೀಸರ್ ಸಿನಿಮಾಗೆ ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೆ. ಮತ್ತು ಎರಡು ಮೂರು ಸಿನಿಮಾ ನೈಟ್ ಔಟಿಗೆ ನಾನು ರೈಟರಾಗಿ ಕೆಲಸ ಮಾಡಿದ್ದೆ. ಮತ್ತು ಇದು ಇದ್ರ ಜೊತೆನೇ ಬೇರೆ ಒಂದಿಷ್ಟು ಸಿನಿಮಾಗಳಿಗೂ ನಾನು ಬರ್ಕೊಟ್ಟಿದ್ದೀನಿ. ಮತ್ತು ಡಾಕ್ಯುಮೆಂಟ್ರಿ ಸಿನಿಮಾಸ್ ಮಾಡ್ತಾಯಿದ್ದೆ. ಒಂದು ಇಪ್ಪತ್ತು ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೀನಿ. ಇದು ನನ್ನ ಸಿನಿಮಾ ಜರ್ನಿ. ಬೇಸಿಕ್ಲಿ ನಾನೊಬ್ಬ ಇಂಜಿನಿಯರು, ಅಂದರೆ ನಾನು ಎಜುಕೇಷನ್ ಇಂಜಿನಿಯರಿಂಗ್ ಆಗಿದೆ, ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್. ನಾಲ್ಕು ವರ್ಷ ನಾನು ಕೆಲಸ ಮಾಡ್ತಾಯಿದ್ದೆ ಐ ಟಿಲಿ, ಬಿಟ್ಟು ಕಂಪ್ಲೀಟ್ಲಿ ಸಿನಿಮಾ ಜರ್ನಿ.
ಸರ್, ನಾನು ಇ ಸಿನ ಇಂಜಿನಿಯರಿಂಗು,
ಹೌದಾ? ಯಾವ ಕಾಲೇಜು?
ಅಂಬೇಡ್ಕರ್ ಕಾಲೇಜು. ಇದು ಆದರೆ ಆದರೆ twenty twenty two pass out ನಮ್ಮದು.
ಓಕೆ, ನಾನು ಬೆಂಗಳೂರಲ್ಲಿ ನಿಟ್ಟೆ ಕಾಲೇಜು. ಓಕೆ, ನಾವು ಸ್ವಲ್ಪ ಇದು ಸೀನಿಯರ್.
ಸರ್, ಇದು ಈಗ ಸಿನಿಮಾಗೆ ಬರ್ಬೇಕಂತ ನಿಮ್ಗೆ ಹೇಗೆ ಅನ್ನಿಸ್ತು ಸರ್?
ಇಲ್ಲ, ಮುಂಚಿಂದನೂ ನನ್ನ ಫ್ಯಾಮಿಲಿ ಅಂತ ಬಂದಾಗ ಫ್ಯಾಮಿಲಿಲಿ ಸ್ವಲ್ಪ ಕಲೆ ಸಾಹಿತ್ಯ ಸ್ವಲ್ಪ ಜಾಸ್ತಿ. ಬೇಸಿಕ್ಲಿ ಶಿವಮೊಗ್ಗದವನು, ಈ ಸಾಂಸ್ಕೃತಿಕ ತವರೂರು ಅಂತಲೇ ಹೇಳ್ತೀವಿ ನಾವು. ಹಾಗಂತ ಮುಂಚಿಂದನೂ ಅದೊಂದು ಒಲವಿತ್ತು, ಅಂದರೆ ಓದು ಬರವಣಿಗೆ ಎಲ್ಲ ಸ್ವಲ್ಪ ತುಂಬ ಒಲವಿತ್ತು. ಬಟ್ ಒಂದು ವಿಜುವಲ್ ವಿಜುವಲ್ ಇದಕ್ಕೆ ಏನದು ಅದಕ್ಕೆ ಏನದು ಇಂಡಸ್ಟ್ರಿಗೆ ನಾವು ಬರಬೇಕು ಅಂತ ಅನಿಸಿದಾಗ ಒಂದಿಷ್ಟು ಕತೆಗಳನ್ನು ನಾವು ವಿಜುವಲ್ ಮಾಡ್ಕೊತ ಮಾಡ್ತಾ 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 ಬಂದಾಗ ಯಾವುದೋ ಒಂದು ಸಣ್ಣದಾಗಿ ಒಂದು ಶಾರ್ಟ್ ಫಿಲಮ್ ಥರ ಸ್ಟಾರ್ಟ್ ಮಾಡಿದ್ವಿ, ಕಾಗುಣಿತ ಅಂತ ಹೇಳ್ಬಿಟ್ಟು. ಬಟ್ ಅದು ನೋಡಿದ್ರೆ ನಾವು ನೂರು ನಿಮಿಷದ ಸಿನಿಮಾ ಅದು. ಅಂದರೆ ಸಿನಿಮಾ ರಿಲೀಸ್ ಆದರೆ ದೊಡ್ಡ ಸಿನಿಮಾ, ರಿಲೀಸ್ ಆಗಲಿಲ್ಲ ಅಂದರೆ ಶಾರ್ಟ್ ಫಿಲಮ್ ಅನ್ನೋ ಥರ ಆ ನೋಷನಲ್ಲಿದ್ದೆ ನಾನು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ. ಯಾವಾಗ ಈ ಸಿನಿಮಾ ನಾವು ತೆರೆ ಮೇಲೆ ತಂದು ಅಲ್ಲಿ ಸುತ್ತಮುತ್ತ ಒಂದು ನಲ್ವತ್ತೈದು ಶೋಸ್ ಮಾಡಿದ್ವಿ, ಅದು ನನಗೆ ಅದೇ ಒಂದು ಅಡ್ರಿನಲ್ ರಶ್ ಅಂತ ಹೇಳ್ಬೋದು. ಅಲ್ಲಿಂದ ನನಗೆ ಈ ಸಿನಿಮಾ ರಂಗಕ್ಕೆ ಕರ್ಕೊಂಬಂದಿದ್ದು. ಇದು ಆ್ಯಕ್ಚುಲಿ ನನ್ನ ನಿಜವಾದ ಫೀಲ್ಡು ಅನ್ನೋ ಥರ.
ಸರ್, ಅದೇ ಇವಾಗ ಶಾಕಾಹಾರಿ ಶುರು ಮಾಡಿದಾಗ ಯಾಕೆ ಈ ಕಾನ್ಸೆಪ್ಟ್ ಮೇಲೆ ಶುರು ಮಾಡ್ಬೇಕಂತ ಅನ್ಸುತ್ತೆ? ಯಾಕಂದರೆ ಟ್ರೈಲರ್ ತುಂಬ ಅದ್ಭುತವಾಗಿ ಬಂದಿದೆ. ಯಾವ ಜಾನರ್ ಬಂದಿದೆ, ಹೇಗಿದೆ ಸಿನಿಮಾ?
ಇಲ್ಲ, ಇದೊಂದು ಸ್ಪೆಷಲ್ ಜಾನರ್ ಅಂತ ಹೇಳ್ಬೋದು, ಒಂದು ಎಮೋಷ್ನಲ್ ಥ್ರಿಲ್ಲರ್ ಇದು. ಆದರೆ ಒಂದು ಕ್ರೈಮ್ ಇದೆ, ಒಂದು ತೆಳುವಾದ ಕ್ರೈಮ್ ಅದು. ಹಂಗಂತ ಕ್ರೈಮ್ ಅಂದ ತಕ್ಷಣ ಕಂಪ್ಲೀಟ್ ಏನೋ ಬ್ಲಡ್ ಶೆಡ್ಡು ಆ ಥರ ಅಲ್ಲ, ನಮ್ಮ ಸಿನಿಮಾ ಟ್ರೈಲರಲ್ಲಿ ಇದೆ. ಬಟ್ ಆ ಕ್ರೌರ್ಯದಲ್ಲಿ ಒಂದು ಭಾಳ ಒಂದು ವೇಟೇಜ್ ಇದೆ ಕ್ರೌರ್ಯಕ್ಕೆ. ಮತ್ತು ಆಮೇಲೆ ನಿಮಗೆ ಅಲ್ಲಿರೋ ವೇಟೇಜ್ ಪಾತ್ರಗಳೇನು ನಿಮ್ಗೆ ಹೇಳುತ್ತೆ. ಆದರೆ ಅದೇನು ಯಾ ಆ ಪಾತ್ರಕ್ಕೆ ಎಷ್ಟು ತೂಕ ಇದೆ, ಅವ್ರನ್ನ ಏನಕ್ಕೆ ಆಯ್ಕೆ ಮಾಡಿರ್ಬೋದು ಅಂತ ಹೇಳ್ಬಿಟ್ಟು ಅಲ್ಲೊಂದು ಟ್ರೈಲರ್ ನಿಮಗೆ ಒಂದು ಝಲಕ್ ಕೊಡುತ್ತೆ. ಸೊ ಅಷ್ಟೇ ಸರ್. ಅಂದರೆ ಇದು ನಮ್ಮ ಹಾಂ
ಸರ್, ಈ ಟ್ರೈಲರ್ ನೋಡಿದಾಗ ಇನ್ನೊಂದು ಅನ್ಸಿದ್ದು, ಪ್ರೀತಿಯಲ್ಲಿ ಎರಡು ಪ್ರೀತಿ ಇದೆ. ಒಂದು ಯೂತ್ ಜನ್ರೇಷನ್ ಪ್ರೀತಿ ತೋರಿಸುತ್ತೆ, ಇನ್ನೊಂದು ಹರಿಣಿ ಮೇಡಮ್ದು ರಂಗಾಯಣ ರಘು ಸರ್ದು ಏನೋ ಒಂದು ಬಗ್ ನೋಡ್ತಾರೆ, ಅದೊಂದು ಪ್ರೀತಿ, ಆ ಬಸ್ಸಲ್ಲಿ ಹೋಗೋ ಪ್ರೀತಿ. ಆ ಎರಡು ಪ್ರೀತಿ ಮಾಡಿದ್ದೀರಾ, ಎರಡು ಪ್ರೀತಿ ಯಾವ ಥರ ಕ್ಯಾರಿ ಮಾಡಿದ್ದೀರಾ?
ಇಲ್ಲ, ಇದು ಅಂದರೆ ಎರಡು ಏಜ್, ಅಂದರೆ ಎರಡು ಡಿಫ್ರೆಂಟ್ ಏಜಸ್ಸಲ್ಲಿ ಆಗೋ ಒಂದು ಪ್ರೀತಿ ಅದು.
ಸೊ ಅದೇ ಅದೊಂದು ಕಣ್ಸನ್ನೆ ಅಂತ ಹೇಳ್ಬೋದು. ಕಣ್ಸನ್ನೆ ಮತ್ತು ಆಮೇಲೆ ಬೇರೆ ಥರದ ಒಂದು ಹಳೆ ಪ್ರೀತಿನ ಪದೇ ಪದೇ ಕಾಡೋ ಥರದ್ದು ಒಂದು ಸನ್ನಿವೇಶಗಳು.
ಸರ್, ಅಂದ್ರೆ ಇದರಲ್ಲಿ ಅಂದ್ರೆ ಈ ಇವ್ರು ಚಿಕ್ಕವ್ರು ಇರ್ತಲ್ಲ, ಅವರೇ ರಂಗಣ್ಣ ಸಗುರು ರಂಗಾಯಣ ರಘು ಸರ್, ಹರಿಣಿ ಮೇಡಮ್ ಆಗ್ತಾರೆ ಇಲ್ಲ?
ಇಲ್ಲ, ನಾನು ಅದನ್ನ ಇವಾಗ ಹೇಳಲ್ಲ, ನೀವು ಅದನ್ನ ಥಿಯೇಟರ್ಗೆ ಬಂದು ನೋಡ್ಬೇಕು. ನೀವು ಬಿಟ್ರೆ ಎಲ್ಲ ಬಿಡಿಸ್ಕೊಟ್ಟು ಬಿಡಿಸ್ಬಿಡ್ತೀರಾ.
ಅಲ್ಲ ಸರ್, ಅಲ್ಲ, ಇವಾಗ ಕ್ರೈಮ್ ಇವಾಗ ರಂಗಣ್ಣ ಸಗು ಸರ್ ಆಲ್ರೆಡಿ ಅಂದ್ರೆ ಇದು ಹೆಂಗೆ ಅಂದ್ರೆ ಆಲ್ರೆಡಿ ಕ್ರೈಮ್ ಮಾಡಿರೋರು ಯಾರು ಅಂತ ತೋರಿಸಿ ಆದ್ಮೇಲೆ ಯಾವ ತರ ಮುಚ್ಚಾಕ್ತಾರೆ ಅನ್ನೋ ಒಂದು ಸ್ಟೋರಿ ಇದು.
ಹಾಂ,
ಟ್ರೈಲರ್ ನೋಡಿದಾಗ ಹಂಗ
ಇಲ್ಲ ಇಲ್ಲ, ಆ ಥರ ಅಲ್ಲ. ಅಂದರೆ ಇದು ಕಂಪ್ಲೀಟ್ಲಿ ಲೀನಿಯರ್ ಆಗಿ ಹೋಗತ್ತೆ ಕತೆ, ಅದನ್ನು ಅಷ್ಟಂತ ಹೇಳ್ಬೋದು. ಅದು ಬಿಟ್ಟರೆ ಎಲ್ಲ ಬಿಟ್ಕೊಟ್ರೆ ನಿಮಗೆ ಬಹುಶಃ ಆ ಕ್ಯೂರಿಯಾಸಿಟಿ ಉಳಿಸ್ಕೊಳ್ಳಲ್ಲ. ಅದೇ ಅದು ನಿಮಗೆ ಅಂದರೆ ರಂಗಾಯಣ ರಘು ಅವರ ಪಾತ್ರದಿಂದನೇ ನಿಮಗೆ ಸಿನಿಮಾ ಸ್ಟಾರ್ಟ್ ಆಗುತ್ತೆ, ಪಾತ್ರದಿಂದನೇ ಸಿನಿಮಾ ಎಂಡ್ ಆಗುತ್ತೆ, ಸಿ ಅವರ ಸುತ್ತಮುತ್ತನೇ ನಡೆಯುವಂಥ ಕತೆ ಇದು.
ಸರ್, ಅಂದ್ರೆ ಹದಿನಾರನೇ ತಾರೀಕು ತುಂಬಾ ಸಿನಿಮಾಸ್ ರಿಲೀಸ್ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಜಾನರಲ್ಲಿ ಸಿನಿಮಾ ಯಾವ ಆಡಿಯನ್ಸಿಗೆ ಟಾರ್ಗೆಟ್ ಮಾಡಿದಿರಾ? ಪ್ರೇಕ್ಷಕರು ನೋಡಕ್ ಬಂದವರು ಏನನ್ನ ಈ ಸಿನಿಮಾದಿಂದ ತಗೊಂಡು ಹೋಗ್ಬೋದು ಅಂತ?
ಇಲ್ಲ, ಒಂದು ಒಳ್ಳೆ ಕತೆನ ಅಂದರೆ ತುಂಬ ಕತೆನ ಕತೆಗಾಗಿ ಸಿನಿಮಾ ನೋಡೋಕ್ಕೆ ಅಂತ ಬರ್ತಾರಲ್ವಾ, ಅಂದರೆ ಇರ್ರೆಸ್ಪೆಕ್ಟಿವ್ ಆಫ್ ಸ್ಟಾರ್ ಅಥವಾ ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾರೆಕ್ಟರ್ಸ್, ನಮಗೆ ಒಂದೊಳ್ಳೆ ಕತೆ ಬೇಕು ಅಂತ ಬರೋರಿಗೆ ಮಾತ್ರ ಇದು ಭಾಳ ಕಂಪ್ಲೀಟ್ ಒಂದು ಸಿನಿಮ್ಯಾಟಿಕ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ ಅಂತ ನಾನು ಅನ್ಕೊಳ್ತೀನಿ. ಸೊ ಅದೇ ಕತೆ ಬಯಸಿ ಬರೋರಿಗೆ, ಒಂದು ಚಿತ್ರಕತೆ, ಒಳ್ಳೆ ಚಿತ್ರಕತೆ ಬಯಸಿ ಬರೋರಿಗೆ, ಮತ್ತು ಒಂದು ಒಳ್ಳೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಮತ್ತು ಆಮೇಲೆ ಒಂದು ಒಳ್ಳೆ ಅದಕ್ಕೇನಂತಾರೆ ಒಂದು ನೇಟಿವಿಟಿ, ನಮ್ಮ ಶಿವಮೊಗ್ಗದಲ್ಲಿ ಬೇಸಾಗಿರುವಂಥ ಕತೆ ಇದು. ಅಂದರೆ ಒಂದು ಒಂದು ಮಣ್ಣಿನ ಸಿನಿಮಾ ಅಂತಲೇ ಹೇಳ್ಬೋದು. ಮಣ್ಣಿನ ಸಿನಿಮಾನ ಬಯಸಿ ಬರೋರಿಗೆ ಅಥವಾ ಒಂದು ಪ್ರಾಪರ್ ಕಂಟೆಂಟ್ನ ಬಯಸಿ ಬರೋರಿಗೆ ಈ ಸಿನಿಮಾ ಭಾಳ ಸೂಕ್ತ ಅಂಥವ್ರೆ ನಮ್ಮ ಆಡಿಯನ್ಸು. ಸೊ ದಯವಿಟ್ಟು ಫೆಬ್ರವರಿ ಸಿಕ್ಸ್ಟೀನ್ತ್ ನಮ್ಮ ಸಿನಿಮಾ ನೋಡೋಕೆ ಬನ್ನಿ.
ಶುಭ ಆಗಲಿ ಸರ್, ಒಳ್ಳೇದಾಗ್ಲಿ.
Thank you so much, thank you.
So ಇವಾಗ ತಾನೇ ನಿರ್ದೇಶಕರು ಮಾತಾಡ್ತಾ ಹೋದ್ರು. ಇವಾಗ ನಮ್ಮ ಜೊತೆ gopal krishna deshpande ಸರ್ ಇದ್ದಾರೆ, ಬನ್ನಿ ಮಾತಾಡಿಸ್ತಾ ಹೋಗೋಣ. ಆಯ್ತು ಸರ್, ನಮಸ್ತೆ.
ನಮಸ್ತೆ.
ಸರ್, ನೀವು ರಂಗದಿಂದ ಬಂದವರು ತೆರೆಗೆ, ಯಾಕೆಂದ್ರೆ ಇದು ಸ್ವಲ್ಪ ಅದೇ ಥರ ಇದೆ ನೇಟಿವಿಟಿ ಕತೆ. ಯಾವ ಥರ ಬಂದಿದೆ ಶಾಕಾಹಾರಿ?
ಅಲ್ಲ, ಅಂದರೆ ತುಂಬ ಬೇರೆ ಥರದ ಕತೆ, ಒಂದು ಎಮೋಷ್ನಲ್ ಥ್ರಿಲ್ಲರ್ ಇದು. ಬರೀ ಕ್ರೈಮ್ ಥ್ರಿಲ್ಲರ್ ಅಷ್ಟೇ ಅಲ್ಲ, ಅಥವಾ ಇನ್ವೆಸ್ಟಿಗೇಟಿಂಗ್ ಥ್ರಿಲ್ಲರ್ ಅಲ್ಲ, ಇದೊಂದು ಕ್ರೈಮ್ ಥ್ರಿಲ್ಲರ್. ಕ್ರೈಮ್ ಥ್ರಿಲ್ಲರ್ ಅಲ್ಲ, ಒಂದು ಎಮೋಷ್ನಲ್ ಥ್ರಿಲ್ಲರ್. ಅಂದರೆ ಒಂದು ಸುಬ್ಬಣ್ಣ ಭಟ್ಟ ಅನ್ನೋ ಒಂದು ಏನು ಪಾತ್ರ ಇದೆ, ರಘು ಸರ್ ಮಾಡ್ತಾ ಇದ್ದಾರೆ ಅದನ್ನು. ಅದರ ಸುತ್ತಮುತ್ತ ನಡೆಯುವ ಸ್ಥಿತಿಗಳು, ಆ ಸ್ಥಿತಿಗೆ ಆ ಕ್ಯಾ ಪಾತ್ರ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದೇ ಸಿನಿಮಾ.
ಸರ್, ಅಂದರೆ ನೀವು ತುಂಬ ಸಿನಿಮಾ ಮಾಡಿದ್ದೀರಿ, ಹೀರೋ ಆಗಿ ಮಾಡಿದ್ದೀರಾ, ಮತ್ತೆ ವಿಲನ್ ಆಗಿ ಮಾಡಿದ್ದೀರಾ, ವಿಲನ್ ಅಂದರೆ ಹೀರೋ ಥರ ಇದ್ದು ವಿಲನ್ ಥರ ಮಾಡಿದ್ದೀರಾ, ಮತ್ತೆ ಇದರಲ್ಲಿ ಒಂದು ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ಮಾಡ್ತಾ ಇದ್ದೀರಾ. ಯಾವ ಥರ ಬಂದಿದೆ ಸರ್?
ನಾನು ಹೀರೋ ಆಗಿ ಯಾವ ಪಿಕ್ಚರಲ್ಲೂ ಮಾಡಿಲ್ವಲ್ಲ.
ಸರ್, ಒಂದು ತಂದೆ ಇರ್ತೀರಾ, ಅದು ಹೀರೋಯಿನ್ಸ್ ಎಲ್ಲ ಇರ್ತಾರಲ್ಲ, ಅದನ್ನ ಮಾಡಿದ್ದೀರಾ?
ಇಲ್ಲ, ಅಂದರೆ ಸಿ ಅಲ್ಟಿಮೇಟ್ಲಿ ಪಾತ್ರ ಇಂಪಾರ್ಟೆಂಟ್, ಪಾತ್ರ ಮುಖ್ಯ. ಅದು ಯಾವ ಯಾವ ಥರದ ಪಾತ್ರ, ಅದರ ಪಾತ್ರದ ನಡವಳಿಕೆ ಹೆಂಗಿರುತ್ತೆ ಅನ್ನೋದು ಅಷ್ಟೇ ನನಗೆ ನನ್ನ ಗಮನಕ್ಕಿರುತ್ತೆ. ಬಿಟ್ಟರೆ ಇದು ನಾಯಕ ಪಾತ್ರವ ಇದು ಪ್ರಮುಖ ಪಾತ್ರವ ಅನ್ನೋದು ತಲೆಯಲ್ಲಿರಲ್ಲ. ಇದು ಒಂದು ಥರದ ಬೇರೆ ಪಾತ್ರ.
ಎಸ್ ಐ ಮಲ್ಲಿಕಾರ್ಜುನ್ ಹಿರೇಮಠ್ ಅಂತ, ಅವನು ಹುಬ್ಳಿ, ಅವನು ಅವನು ಟ್ರಾನ್ಸ್ಫರ್ ಆಗಿ ತೀರ್ಥಹಳ್ಳಿಗೆ ಬಂದಿರ್ತಾನೆ. ಅವನ ಫ್ಯಾಮ್ಲಿ ಎಲ್ಲ ಹುಬ್ಳಿಲಿರುತ್ತೆ. ತೀರ್ಥಹಳ್ಳಿಗೆ ಬಂದಾಗ ಆ ಕಾನ್ಸಿಕ್ವೆನ್ಸಸ್ ಏನೇನಾಗುತ್ತೆ, ಈ ಈ ಪಾತ್ರಕ್ಕೆ, ಅಂದರೆ ಸುಬ್ಬಣ್ಣ ಭಟ್ಟನ ಪಾತ್ರಕ್ಕೆ ಇದು ಹೇಗೆ ಕನೆಕ್ಟ್ ಆಗುತ್ತೆ ಅನ್ನೋದೇ ಈ ಪಾತ್ರದ ಒಂದು ಜರ್ನಿ.
ಸೊ ಅಂದರೆ ನೀವು ತುಂಬ ದೊಡ್ಡ ದೊಡ್ಡವ್ರ ಜೊತೆ ಸಿನಿಮಾಸ್ ಮಾಡಿದ್ದೀರಾ, ಹೊಸ ತಂಡ ಜೊತೆನೂ ಮಾಡಿದ್ದೀರಾ. ಈ ಜನ್ರೇಷನ್ ಚೇಂಜ್ ಆದಂಗೆ ಆದಂಗೆ ಡಿಫ್ರೆಂಟಾಗಿ ಅವರು ವೆರೈಟೀಸ್ ಇರುತ್ತೆ ಸಿನಿಮಾದಲ್ಲಿ. ಈ ಸಿನಿಮಾ ತಂಡದ ಜೊತೆ ಕೆಲಸ ಮಾಡಿದಾಗ ಯಾವ ಥರ ಅನ್ನಿಸ್ತು ನಿಮಗೆ?
ತುಂಬ ಖುಷಿ ಆಯಿತು. ನಾನು ಅದೇ ನನಗೆ ಯೂಶ್ವಲಿ ಯಾವಾಗಲೂ ಅನ್ನಿಸ್ತಾ ಇರುತ್ತೆ, ಅಂದರೆ ಆ್ಯಕ್ಟ್ರುಗಳಿಗೆ ಇರ್ರೆಸ್ಪೆಕ್ಟಿವ್ ಆಫ್ ಸಿನಿಮಾದ ರಿಸಲ್ಟ್ ಇದೆಯಲ್ಲ, ಅದ್ರಿಗಿಂತ ಪ್ರಾಸೆಸ್ ತುಂಬ ಮುಖ್ಯ ಆಗುತ್ತೆ. ಹಂಗಂತ ಇವರೇನು ಹೊಸಬ್ರಲ್ಲ ನನಗೆ. ಸಂದೀಪ್ ನನಗೆ ಒಂದು ಐದಾರು ವರ್ಷದಿಂದ ಪರಿಚಯ, ವಿಶ್ವಜಿತ್ ನನಗೆ ಐದಾರು ವರ್ಷದಿಂದ ಪರಿಚಯ. ಅವ್ರ ಜೊತೆಗೆ ನಾನು ಮುಂಚೆನೂ ಕೆಲಸ ಮಾಡಿದ್ದೆ, ಅವರು ಅಸೋಸಿಯೇಟ್ ಆಗಿದ್ದಾಗ. ಹಾಗಾಗಿ ನಾನು ಹೊಸಬ್ರ ತಂಡ ಅಂತ ಅನ್ನಿಸ್ಲೇ ಇಲ್ಲ, ನಾನು ತುಂಬ ಪರಿಚಯ ಇರೋರ ಜೊತೆ ಕೆಲಸ ಮಾಡ್ತಿದ್ದೀನಿ ಅಂತ ಅನ್ನಿಸ್ತಾ ಇತ್ತು. ತುಂಬ ಅದ್ಭುತವಾದ ಪ್ರಾಸೆಸ್ಸು. ನಾನು ರಘು ಸರ್ ಜೊತೆಗೆ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ದು, ಅದು ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್.
ಸರ್ ಹೆಂಗೆ ಬಂದಿದೆ ಸರ್ ಕಾಂಬಿನೇಷನ್ ನಿಮ್ಮದು ರಘು ಸರ್?
ಅದನ್ನು ನೀವು ನೋಡಿ ಹೇಳಬೇಕು. ನಾನು
ಅಲ್ಲ ಅಲ್ಲ ನೀವು ಕಂಡು ಹಿಡಿತೀರಾ ಇಲ್ವಾ ಕೊನೆಗೆ ಎಲ್ಲ? ಯಾಕೆಂದ್ರೆ ಟ್ರೈಲರಲ್ಲಿ ಇಲ್ಲ ಅಂತ ಅನ್ನಿಸ್ತಾ ಇದೆ, ಇಬ್ರು ಜೊತೆಲೇ ಕೂತಿರೋ ಹೋಟೆಲಲ್ಲಿ.
ಎಲ್ಲ ನಾನು ಇಲ್ಲೇ ಎಲ್ಲ ನಾನು ಇಲ್ಲೇ ಹೇಳ್ಬಿಟ್ರೆ ಪಿಕ್ಚರಲ್ಲೇ ನೋಡ್ತೀರ. ಇಲ್ಲ, ಅಂದರೆ ಅವ್ರ ಜೊತೆ ಕೆಲಸ ಮಾಡಿದ್ದು ಒಂದು ಭಾರಿ ಬೇರೆ ಥರದ ಎಕ್ಸ್ಪೀರಿಯನ್ಸ್. ಆ ಎಕ್ಸ್ಪೀರಿಯನ್ಸು ನನ್ನನ್ನು ಇನ್ನೂ ಒಂದು ಮೂರು ವರ್ಷ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ನಾನು ಇನ್ನೊಂದಷ್ಟು ಜರ್ನಿ ಮಾಡೋದಕ್ಕೆ ಮೋಟಿವೇಟ್ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಸರ್ ಅಂದರೆ ಈ ಕಥೆಯಲ್ಲಿ ನೋಡೋದಾದ್ರೆ ನೀವು ಇನ್ವೆಸ್ಟಿಗೇಷನ್ ಪೊಲೀಸರ್ ಆಗಿರ್ತೀರಲ್ಲ, ಸೊ ಆ ಕತೆ ಅಂದರೆ ಮುಂಚೆನೂ ಯಾವ್ದಾರ ಮಾಡಿದ್ರೆ ಇದಕ್ಕಿಂತ ಮುಂಚೆ ಪೊಲೀಸ್ ಯಾವ್ದಾರ ಮಾಡಿದ್ರೆ?
ಅಲ್ಲ, ಪೊಲೀಸ್ ಮಾಡಿದ್ದೀನಿ, ಆದರೆ ಈ ಥರದ ಕ್ಯಾರೆಕ್ಟರ್ ಮಾಡಿಲ್ಲ. ಅಂದರೆ ಪೊಲೀಸಲ್ಲಿ ವೆರೈಟಿ ವೆರೈಟಿ ಪೊಲೀಸ್ ಇರ್ತಾರಲ್ಲ, ಪೊಲೀಸ್ ಒಬ್ಬ ಅಣ್ಣ ಆಗಿರ್ತಾನೆ, ಪೊಲೀಸ್ ಒಬ್ಬ ಅಪ್ಪ ಆಗಿರ್ತಾನೆ, ಪೊಲೀಸ್ ಒಬ್ಬ ಗಂಡ ಆಗಿರ್ತಾನೆ. ಇದು ಇದು ಬೇರೆ ಥರದ ಪೊಲೀಸು. ಇದು ಆ ಪೊಲೀಸ್ ಯಾವ ಥರದ ಪೊಲೀಸು ಅಂತ ನೀವು ಸಿನಿಮಾನೇ ನೋಡಬೇಕು.
ಸರ್ ಕೊನೆಯದಾಗಿ ಅಂದರೆ ಇಷ್ಟಿನ ತನಕ ನೋಡಿರ್ತೀರಲ್ಲ ನೀವು ಸಿನಿಮಾ ಕಾಂಪಿಟೇಟಿವ್ ಹೊರಗಡೆ ತುಂಬ ಸಿನಿಮಾಸ್ ನೋಡಿದ್ದೀರ ಮುಂಚೆಯಿಂದನೂ. ಈ ಸಿನಿಮಾ ಈಗ ಇವಾಗ ಫೆಬ್ರವರಿಲಿ, ಯಾಕೆಂದರೆ ತುಂಬ ಸಿನಿಮಾಸ್ ರಿಲೀಸ್ ಆಗ್ತವೆ, ಈ ಕಾಂಪಿಟೇಷನಲ್ಲಿ ಯಾವ ಥರ ಹೋಗುತ್ತೆ, ಜನ ನೋಡೋಕೆ ಬಂದವ್ರಿಗೆ ಹದಿನಾರನೇ ತಾರೀಕು ಏನು ತಗೊಂಡು ಹೋಗ್ತಾರೆ ಸಿನಿಮಾ ಮೂಲಕ?
ಅಲ್ಲ, ಒಂದು ಎಕ್ಸ್ಪೀರಿಯನ್ಸ್ ತಗೊಂಡು ಹೋಗ್ತಾರೆ. ಅಂದರೆ ಒಂದು ಬೇರೆ ಥರದ ಒಂದು ಅನುಭವ ಕೊಡುತ್ತೆ. ಆ ಒಂದು ಎಮೋಷ್ನಲ್ ಜರ್ನಿ ಇದು, ಆ ಪಾತ್ರದ ಒಂದು ಎಮೋಷ್ನಲ್ ಜರ್ನಿ. ಎಲ್ಲ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ರಘು ಸರ್ ರಘು ಸರ್ ಬಗ್ಗೆ ನಾವೇನು ಹೇಳುವ ಅವಶ್ಯಕತೆಯೇ ಇಲ್ಲ. ವಿನಯ್ ಆಗಿರಲಿ, ನಿಧಿಯವರಾಗಿರಲಿ, ಅಥವಾ ಸುಜಯ್ ಸರ್ ಆಗಿರಲಿ, harini srikanth ಅವರಾಗಿರಲಿ, ಎಲ್ಲರೂ ತುಂಬ ಅದ್ಭುತವಾಗಿ, ಶ್ರೀಹರ್ಷ ಆಗಿರಲಿ, ಎಲ್ಲರೂ ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಷ್ಟೇ ಅದನ್ನು ಚೆನ್ನಾಗಿ ವಿಶ್ವಜಿತ್ ಅವರು ಸೆರೆ ಹಿಡಿದಿದ್ದಾರೆ, ಸಂದೀಪ್ ಅವರು ಅದನ್ನು ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಈ ಥರದ ಒಂದು ಕತೆಗೆ ಹಣ ಹಾಕೋದು ಭಾಳ ಮುಖ್ಯ. ರಾಜೇಶ್ ಕೀಳಂಬಿ ಅವರು ಇದನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ.
ಬನ್ನಿ, ನಮ್ಮ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ, ಎಲ್ಲರೂ ಥಿಯೇಟ್ರಲ್ಲೇ ಪಿಕ್ಚರ್ ನೋಡಿ.
ಶುಭವಾಗಲಿ sir, thank you. Okay, ಇವಾಗ ತಾನೇ gopal krishna deshpande ಸರ್ ಮಾತಾಡ್ತಾ ಹೋದ್ರು. ಓಕೆ, ಇವಾಗ ನಮ್ಮ ಜೊತೆ ಹರಿಣಿ ಮೇಡಮ್ ಇದ್ದಾರೆ, ಬನ್ನಿ ಮಾತಾಡ್ಸ್ತಾ ಹೋಗೋಣ. ಟ್ರೈಲರಲ್ಲಿ ಮುದ್ದಾದ ಒಂದು ಲುಕ್ ಕೊಟ್ಟಿದ್ದಾರೆ, ಮಾತಾಡ್ಸ್ತಾ ಹೋಗೋಣ. ಹಾಯ್ ಮೇಡಮ್, ನಮಸ್ತೆ.
ಹಾಯ್, ನಮಸ್ಕಾರ, ಹೇಗಿದ್ದೀರಾ?
ಮ್ಯಾಮ್ ಚೆನ್ನಾಗಿದೆ ಮ್ಯಾಮ್. ಮ್ಯಾಮ್ ಇವಾಗ ಶಾಕಾಹಾರಿಲಿ ಒಂದು ಟ್ರೈಲರ್ ನೋಡಿದ್ವಿ. ಆ ಟ್ರೈಲರಲ್ಲಿ ರಂಗಾಯಣ ರಘು ಸರ್ಗೊಂದು ಸಖತ್ತಾಗಿ ಲುಕ್ ಕೊಡ್ತೀರಾ, ಹೀರೋಯಿನ್ ಅನ್ಕೊಂಡ್ಬಿಟ್ಟಿದೀವಿ ಮ್ಯಾಮ್ ಹೀರೋನೇ.
<laughs> ಆಕ್ಚುಲಿ ಪ್ರತಿಯೊಬ್ರು ಇದ್ರಲ್ಲಿ ಹೀರೋನೇ, ಪ್ರತಿಯೊಬ್ರು ಹೀರೋಯಿನ್. ಯಾಕಂದ್ರೆ ಕತೆ ಆಗಿದೆ, ಕತೆ ಕಾಂಟೆಂಟ್ ಆಗಿದೆ, ಪ್ರತಿಯೊಂದು ಪಾತ್ರನೂ ನಿಮ್ಗೆ ಟ್ರಾವೆಲ್ ಆಗ್ತಾ ಹೋಗುತ್ತೆ. ನೀವು ಅದೇ ಹೇಳ್ತಾರಲ್ಲ, more than the destination it is the journey that one has to enjoy ಅಂತ. ಸೊ ಹೀಗೆ ಟ್ರಾವೆಲ್ ಮಾಡ್ತಾ ನೀವು ಆ ಜರ್ನಿನ ಎಂಜಾಯ್ ಮಾಡ್ತೀರಾ. ನಾನು ಅದೇ ಥರ ಜರ್ನಿನ ಎಂಜಾಯ್ ಮಾಡಿದ್ದೀನಿ.
ಮ್ಯಾಮ್ ಹೇಗೆ ಬಂದಿದೆ ಮ್ಯಾಮ್ ಮೂವಿ ನೋಡಿದ್ರ ನೀವು, ಹೇಗೆ ಬಂದಿದೆ
ನಮ್ಮ ಸಿನಿಮಾ ಅಂತ ಹೇಳಬಾರ್ದು, ಬಟ್ ಖಂಡಿತವಾಗ್ಲೂ ನಿಜವಾಗ್ಲೂ ತುಂಬ ಅದ್ಭುತವಾಗಿದೆ. ಅಂದರೆ ನಾವು ಕಾಮೆಂಟ್ ಸೆಕ್ಷನಲ್ಲಿ ಟ್ರೈಲರ್ ನೋಡಿದಾಗ ಏನು ಓದ್ತಾ ಇದ್ದೀವಿ, ಅಮೇಝಿಂಗ್, ಔಟ್ಸ್ಟ್ಯಾಂಡಿಂಗ್, ಅನ್ಬಿಲೀವಬಲ್, ಆ ಎಲ್ಲ ಏನು ಹೇಳ್ತೀವಿ, ಆ ಎಲ್ಲ ಪದಗಳಿಗೂ ನಿಜವಾದ ಅರ್ಥನ ನೀವು ಟ್ರೈಲರಲ್ಲಿ ನೋಡಿದಾಗ ನಿಮ್ಗೆ ಏನು ಅನಿಸ್ತೋ ಅದು ಇಡೀ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ.
ಮ್ಯಾಮ್? ಅಂದರೆ ಈ ಜನ್ರೇಷನ್ ಚೇಂಜ್ ಆದಂಗೆ ಆದಂಗೆ ಸಿನಿಮಾ ಮೇಕಿಂಗ್ ಸಖತ್ತಾಗಿ ಚೇಂಜ್ ಆಗುತ್ತೆ, ಮತ್ತು ಬೇರೆ ಬೇರೆ ಥರ ಸಿನಿಮಾಸ್ ನೋಡ್ತಾರೆ. ನೀವು ಆಲ್ಮೋಸ್ಟ್ ಎಲ್ಲ ಜನ್ರೇಷನ್ ಅವ್ರ ಜೊತೆನೂ ವರ್ಕ್ ಮಾಡಿದ್ದೀರಾ. ಇವಾಗ ಈ ಜನ್ರೇಷನ್ ಹುಡುಗರು ಯಾವ ಥರ ಮಾಡಿದ್ದಾರೆ ಮ್ಯಾಮ್? ಅಂದರೆ ನೈಂಟೀಸ್ ಜನ್ರೇಷನ್ ಹುಡುಗರು ಇವರು ಎಲ್ಲಾರು ಸಿನಿಮಾ ಮೇಕರ್ಸು ಯಾವ ಥರ ಮಾಡಿದ್ದಾರೆ, ಏನು ಚೇಂಜಸ್ ನೋಡಿದ್ದೀರಾ ನೀವು
ಆ, ಅಂದ್ರೆ ಚೇಂಜಸ್ ಅಂದ್ರೆ ಪ್ರಾಯಶಃ ಒಂದು ಮೇಕಿಂಗ್ ಅಲ್ಲಿ ಅಥವಾ ಒಂದು ಲೈಟಿಂಗ್ ಅಲ್ಲಿ ಇರುವಂಥ ಆ್ಯಂಡ್ the location set ಆಗಿರ್ಬೋದು, ಅದರಲ್ಲಿ ಏನೋ ಒಂದು ಚೇಂಜಸ್ಸು. ಆ್ಯಂಡ್ ಕಥೆಯಲ್ಲೂ ಕೂಡ it's different kind of story. ಪ್ರತಿಯೊಂದು ಆ, ಕತೆಗೂ ಅದರದ್ದೇ ಆದ ಒಂದು ಇಂಪಾರ್ಟೆನ್ಸ್ ಇರುತ್ತೆ ಅಂತ ಹೇಳ್ತಾರಲ್ಲ, ಸೊ ಆ ನಿಟ್ಟಿನಲ್ಲಿ ಒಂದೊಂದು ಜನ್ರೇಷನ್ನು ಕೂಡ ಒಂದೊಂದು ರೀತಿಯಾದಂತಹ ಒಂದು ಮೇಕಿಂಗನ್ನು ಮಾಡ್ತಾ ಇದ್ದಾರೆ. I think ಆ ಟೈಮಿಗೆ ಅದು ಸೂಕ್ತವಾಗಿರುತ್ತೆ. So I am happy to be here <laughs> ಅಂತ ಹೇಳ್ಬಲ್ಲೆ.
ಮ್ಯಾಮ್? ಆಮೇಲೆ ಇನ್ನೊಂದು ಇದರಲ್ಲಿ ಅದೇ ಮ್ಯಾಮ್, ನಿಮ್ಮದು ರಂಗಾಯಣ ರಘು ಸರ್ದು ಕಾಂಬಿನೇಷನ್ ಅನ್ನಿಸ್ತಾ ಇದೆ, ಯಾವ ಥರ ಬಂದಿದೆ ಕಾಂಬಿನೇಷನ್ನು, ಯಾವ ಥರ ಇರುತ್ತೆ ಆ ಕ್ಯೂಟ್ ಲವ್ ಸ್ಟೋರಿ?
ಅಂದ್ರೆ ಅದನ್ನ ನಾನು ಹೇಳಕ್ಕಾಗಲ್ಲ, ನಾನು ನಿಜವಾಗ್ಲೂ ಇದ್ರಲ್ಲಿ ಲವ್ ಸ್ಟೋರಿನಾ ಇದು ಅಥವಾ, but of course Rangayana Raghu sir ಜೊತೆ ಸ್ಕ್ರೀನ್ ಸ್ಪೇಸ್
ಅಲ್ಲ ಮ್ಯಾಮ್, ಟ್ರೈಲರಲ್ಲಿ ಆಲ್ರೆಡಿ ಬಂದಿದೆ, ನೀವು ಗ್ಲಾಸಿಂದ ನೋಡ್ತೀರಾ ಸರ್, ಅದು ಇದು ಮಾಡಿ ನೋಡ್ತಿರ್ತಾರೆ
ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿದ್ದೀನಿ ರಂಗಾಯಣ ರಘು ಸರ್ ಜೊತೆ, ಹೆಚ್ಚಾಗಿ ಅವ್ರ ಜೊತೆನೇ ಇರೋದು. ಆಮ್, ಕತೆ ಹೇಳಿ ಬಿಟ್ಕೊಡಕ್ಕಾಗಲ್ಲ ಈ ಟೈಮಲ್ಲಿ. ಏನು ಒಂದು ಏನು ಹೇಳ್ಬೋದು ಅಂದರೆ ಪ್ರತಿಯೊಂದು ಪಾತ್ರನೂ ಪ್ರತಿಯೊಂದು ಪಾತ್ರಕ್ಕೂ ಡಿಟ್ಯಾಚ್ಡ್ ಬಟ್ ಯೆಟ್ ಅಟ್ಯಾಚ್ಡ್ ಅಂತ ಹೇಳ್ಬೋದು.
ಮ್ಯಾಮ್. ಓಕೆ, ನಿಮ್ಮ ಪಾತ್ರ ಏನಿದೆ ಹೇಳಿ ಮ್ಯಾಮ್ ಹೋಗ್ಲಿ ಇದ್ರೆ.
ನನ್ನ ಪಾತ್ರದ ಬಗ್ಗೆ ನೀವು ನೋಡ್ಬೇಕಾಗತ್ತೆ, ಹಂಗೆ ಹೇಳಕ್ಕಾಗಲ್ಲ. ಒಂದು ಮುಖ್ಯವಾದ ಆ, ಪಾತ್ರ ಅಂತ ಹೇಳಬಲ್ಲೆ ನಾನು.
ಸರಿ ಮ್ಯಾಮ್, ಕೊನೆಯದಾಗಿ ಹದಿನಾರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಏನು ಹೇಳ್ತೀರಾ ಪ್ರೇಕ್ಷಕರಿಗೆ?
ಫೆಬ್ರವರಿ ಹದಿನಾರು ನಮ್ಮ ಶಾಖಾಹಾರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯಮಾಡಿ ಟ್ರೇಲರಲ್ಲಿ ಏನು ನೋಡಿ ನೀವು ಇಷ್ಟಪಟ್ಟಿದ್ದೀರೋ ಅದನ್ನೇ ನೀವು ಸಿನಿಮಾದಲ್ಲಿ ಇನ್ನೂ ಲಾರ್ಜರ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋಕೆ ಅವಕಾಶ ಸಿಗುತ್ತೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಮ್ಮ ಚಿತ್ರವನ್ನ ನೋಡಿ ನಮಗೆ ಸಹಕರಿಸಿ ಅಂತ ಹೇಳ್ತೀನಿ. Thank you.
Thank you ma'am. ನಮಗೆ ಏಯ್ಟೀಸ್ ಒಂದು ಲವ್ ಸ್ಟೋರಿ ನೋಡ್ದಂಗೆ ಆಯಿತು, ನಿಮ್ಮ ಲುಕ್ಕು ರಂಗಣ್ಣ ಆ ಟ್ರೈಲರ್ ನೋಡಿ ಹಂಗೆ ಇರಲಿ ಸಿನಿಮಾ, ನಮ್ಗೆ ಖುಷಿ ಆಗುತ್ತೆ.
Thank you. ಈ ಅದೇ ನೀವು ಹೇಳ್ದಂಗೆ ಈ ನೈಂಟೀಸ್ ನೈಂಟೀಸ್ ಜಾನರ್ ಏನಿದೆ, ಅವರು ಆ ಕಡೆಗೂ ಬರ್ತಾರೆ, ಈ ಕಡೆಗೂ ಬರ್ತಾರೆ.
Thank you madam.
ಸೊ ಬ್ರಿಡ್ಜ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ವೀವ್ ಮಾಡಿದ್ದಾರೆ ಎಂಟೈರ್ ಸ್ಟೋರಿನ.
Thank you. So ಇವಾಗ ತಾನೇ ಹರಿಣಿ ಮೇಡಮ್ ಮಾತಾಡ್ತಾ ಹೋದ್ರು. ಇವತ್ತು ನಮ್ಮ ಜೊತೆ ಸುಜಯ್ ಸರ್ ಇದ್ದಾರೆ. ಇದ್ರ ಒಂದು ಡೈಲಾಗ್ ಕೇಳಿದ್ದೀರ ಟ್ರೈಲರಲ್ಲಿ ಕೂಡ. ಬನ್ನಿ ಮಾತಾಡ್ಸ್ತಾ ಹೋಗೋಣ, ಯಾವ ಥರ ಕ್ಯಾರೆಕ್ಟರ್ ಇರುತ್ತೆ ಏನು ಅಂತ. ಆಯ್ತು ಸರ್, ನಮಸ್ತೆ.
ನಮಸ್ತೆ.
ಸರ್, ಇವಾಗ ಶಾಕಾಹಾರಿಲಿ ಯಾವ ಥರ ಏನು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀರಾ ಸರ್?
ಅಂದರೆ ಇದು ನಾನು ತುಂಬ ಕಡೆ ಇದು ಮಾತನ್ನು ಮೆನ್ಷನ್ ಮಾಡಿದ್ದೀನಿ. ನಾರ್ಮಲಿ ಹಾಸ್ಯದ ಹಿಂದ್ಗಡೆ ಏನಾದ್ರು ಒಂದು ಲೇಪನಗಳಿದ್ದೇ ಇರುತ್ತೆ. ನಗಿಸ್ಬೇಕು ಅನ್ನೋದಕ್ಕೆ ಕಾರಣ ಬೇಡ, ನಗುವಿಗೆ ಅದರದ್ದು ಯಾವುದೇ ಮಾನದಂಡ ಇರಲ್ಲ, ಹಾಗೆ ಹೀಗೆ ಎಂದು. ಇದು ನನ್ನ ಮೊದಲನೇ ಸಿನಿಮಾ, ನಗು ಹಿಂದೆ ಒಂದು ಕಥೆ ಇರುವಂಥದ್ದು. ನಗಕ್ಕೆ ಯಾವುದೇ ಆ ಕಡೆ ಈ ಕಡೆದೇನು ಇದನ್ನು ಬೇಕಾಗಲ್ಲ ಅಂತ ಹೇಳ್ತಾರೆ, ಬಟ್ ಇದಕ್ಕೆ ನಗು ಹಿಂದೆನೂ ಒಂದು ಕಥೆ ಇದೆ. ನಾನು ಏನಕ್ಕೆ ನಗಿಸ್ತಾ ಇದ್ದೀನಿ, ನಾನು ಏನಕ್ಕೆ ಸೀರಿಯಸ್ ಆಗಿದ್ದೀನಿ, ಅಥವಾ ನಾನು ಏನಕ್ಕೆ ಕೋಪ ಬರುತ್ತೆ, ಎಲ್ಲಕ್ಕೂ ಒಂದು ಕಥೆ ಇದೆ. ಬರೀ ನನ್ನ ಕ್ಯಾರೆಕ್ಟರ್ ಅಂತಲ್ಲ, ಪ್ರತಿಯೊಂದು ಕ್ಯಾರೆಕ್ಟ್ರಿಗೂ ಆಗಿದೆ ಇಲ್ಲಿ. ಅದಕ್ಕೆ ಈ ಸಿನಿಮಾ ಒಂದು ಒಳ್ಳೆ ಸಿನಿಮಾ ಆಗಿ ಹೊರಹೊಮ್ಮಿರುವಂಥದ್ದು.
ಸರ್, ಇದ್ರಲ್ಲಿ ನಿಮ್ಮ ಪಾತ್ರ ಯಾವ ಥರ ಇದೆ ಸರ್?
ಸಿ ಇವರು ಹೇಳ್ತಾರೆ, ನಾನು ವಿಶ್ವ ವಿಶ್ವಜಿತ್ ರಾವ್ ಅವರು ಡಿ ಒ ಪಿ ಮತ್ತು ಡೈರೆಕ್ಟ್ರು, ಸ್ವಲ್ಪ ಯಾವಾಗಲೂ ಚೇಷ್ಟೆ ಮಾಡ್ಕೊಂಡು ತಿರ್ಗಾಡ್ತಿದ್ದಾಗ ಅವಾಗ ಮಳ್ಳರಿಯೋದು ಅಂತೀವಿ. ಅಂದರೆ ಏನು, ಸುಮ್ಮನೆ ಖಾಲಿ ಕೂತ್ಕೊಂಡು ಅದ್ರ ಬಗ್ಗೆ ಇದ್ರ ಬಗ್ಗೆ ಬೇಡದ್ರ ವಿಚಾರ ಇದ್ರ ಬಗ್ಗೆನೇ ಮಾತಾಡ್ಕೊಂಡು ತಿರ್ಗಾಡೋ ಅಂತಾರೆ, ಮಳ್ಳರಿಯೋದು ಅಂತಾರೆ. ಇಡೀ ಸಿನಿಮಾ ನನ್ನ ಕ್ಯಾರೆಕ್ಟರ್ ಮಳ್ಳರಿಯೋದೇನೆ, ಬಟ್ ಅದ್ರ ಹಿಂದೆ ಒಂದು ಕಥೆ ಇರುತ್ತೆ. ಆ ಕಥೆ ಏನು ಅಂತ ನೀವು ಫೆಬ್ರವರಿ ಹದಿನಾಲ್ಕು ನೋಡಬೇಕಾಗತ್ತೆ.
ಸರ್, ನಿಮ್ದು ಯಾರು ಯಾರ ಜೊತೆ ಟ್ರಾವೆಲ್ ಆಗುತ್ತೆ? ಅಂದರೆ ರಂಗಾಯಣ ರಘು ಸರ್ ಜೊತೆ ಟ್ರಾವೆಲ್ ಆಗುತ್ತೆ, ಯಾಕಂದ್ರೆ ಒಂದು ಡೈಲಾಗ್ ಹೊಡಿತೀರ ಅವರು ಸುಮ್ಮನೆ ಇಲ್ಲ ಅಂತ.
ಅಂದರೆ ಎಲ್ಲರ ಜೊತೆ ಟ್ರಾವೆಲ್ ಆಗುವಂಥದ್ದೇ ಇದು. ಅಂದರೆ ಒಬ್ಬರ ಜೊತೆ ಕೇಂದ್ರ ಬಿಂದುವಾಗಿ ಕೇಂದ್ರೀಕೃತವಾಗಿರುವಂಥದ್ದು ಏನಿಲ್ಲ ಇದು. ಪ್ರತಿಯೊಬ್ಬರ ಜೊತೆನೂ ಒಂದು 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 ಇಂಟ್ರಾಕ್ಷನ್ ಇರುವಂಥ ಒಂದು ಕ್ಯಾರೆಕ್ಟರ್ ಆಗುತ್ತೆ. ಇಡೀ ಸಿನಿಮಾದಲ್ಲೂ ಎಲ್ಲ ಕ್ಯಾರೆಕ್ಟರ್ಗಳು ಹಾಗೆ ಇರುವಂಥದ್ದು, ಒಬ್ಬರಿಗೆ ಮಾತ್ರ ಸೀಮಿತವಾಗಿರುವಂಥದ್ದಲ್ಲ, ಎಲ್ಲರಿಗೂ ಕನೆಕ್ಟ್ ಆಗುತ್ತೆ, ಎಲ್ಲ ಕ್ಯಾರೆಕ್ಟರ್ ಎಲ್ಲರಿಗೂ ಜೊತೆನೂ ಮಿಂಗಲ್ ಆಗುತ್ತೆ ಅನ್ನೋ ಥರ ಇದೆ.
ಸರ್, ಏನು ವಿಭಿನ್ನತೆ ತಂದರೆ ಸರ್ ಈ
ಸಿ ನೀವು ಟ್ರೈಲರ್ ನೋಡಿದಾಗ ನಿಮ್ಗೆ ಹಾಗೆ ಅನಿಸುತ್ತೆ, ಒಂಥರ ವಿಚಿತ್ರವಾಗಿ ಏನೋ ಮಾಡಿದನ್ ಬಡ್ಡಿ ಮಗ ಇವನು ಅಂತ ಅನಿಸುತ್ತೆ ನಿಮಗೆ. ಅಂದರೆ ವೆನ್ ಒಬ್ಬ ನಿರ್ದೇಶಕ ಆಗಲಿ ಒಬ್ಬ ನಟ ಆಗಲಿ ನಿಮ್ಮ ನಿಮಗೆ ಇಷ್ಟ ಆಗ್ಬಿಟ್ರೆ ಅವನ ಬಗ್ಗೆ ಏಕವಚನದಲ್ಲೇ ಸಂಬೋಧನೆ ನಡೆಯುತ್ತೆ. ಅದು ಬಡ್ಡಿ ಮಗ ಏನೋ ಸಖತ್ತಾಗಿ ಮಾಡಿದ್ದಾನೆ ಗುರು, ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿ ಮಾಡಿದ್ದಾನೆ.
ಸರ್, ಅಂದರೆ ಇವಾಗ ಪ್ರೇಕ್ಷಕರು ಪ್ರೇಕ್ಷಕರಿಗೆ ಆಫ್ಟರ್ ಕೋವಿಡ್ ಈ ಥರ ಕಂಟೆಂಟ್ಗಳಿಗೆ ತುಂಬ ಬೆಲೆ ಕೊಡ್ತಾ ಇದ್ದಾರೆ.
ಮರ್ತ್ಬಿಡೋಣ, ಕೋವಿಡ್ ಹೊರ್ಟೋಗಿದೆ.
ಹಾಂ, ಅಲ್ಲ ಅಲ್ಲ ಸರ್, ಅಲ್ಲ, ಆಫ್ಟರ್ ಕೋವಿಡ್ ಆಡಿಯನ್ಸ್ ವ್ಯೂ ಅಂದರೆ ಕಂಟೆಂಟ್ ಇರೋ ಕತೆಗಳನ್ನ ಗೆಲ್ಲಿಸ್ತಾ ಇದ್ದಾರೆ ಇದರಲ್ಲಿ.
ಹಾಂ,
ಅಂದರೆ ನೇಟಿವಿಟಿ ಕತೆ ಕೂಡ ಇದು ಅಂತ ಡೈರೆಕ್ಟರ್ ಹೇಳಿದ್ರು. ಈ ಕತೆ ಯಾವ ಥರ ತಗೊಬೋದು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಜನ?
ಅಂದರೆ ಇವಾಗ ಪ್ರತಿ ಹಂತ ಪ್ರತಿ ಸಿನಿಮಾಗಳು ಬಂದಾಗಲೂ ಟ್ರೈಲರಲ್ಲಿ ಸಿನಿಮಾದ ಕೆಲವು ಅಂಶಗಳಿರುತ್ತೆ ಅಂತ. ಈ ಹುಷಾರ್ ಗಾಡಿ ವಯ್ಯ ಡೈರೆಕ್ಟ್ರು ಸ್ವಲ್ಪ ಸ್ವಲ್ಪ ಬಿಟ್ಬಿಟ್ಟು ತುಂಬ ಇದೆ ಸಿನಿಮಾದಲ್ಲಿ. ಉದ್ಗಾರ ಉತ್ಪ್ರೇಕ್ಷೆ ಎಲ್ಲ ಅನ್ಕೊಂಡ್ರು ಪರವಾಗಿಲ್ಲ, ಸಿನಿಮಾದಲ್ಲಿ ಇದಕ್ಕಿಂತ ನೂರು ಪಟ್ಟು ಜಾಸ್ತಿ ಇದೆ. ನಾನೇ ಕೋಪ ಮಾಡ್ಕೊಂಡಿದ್ದೆ, ಯಾಕೆ ಇನ್ನೂ ಇಂಪಾರ್ಟೆಂಟ್ ಎಲಿಮೆಂಟ್ಗಳು ಬಿಟ್ಟೇ ಇಲ್ಲ, ನಾನು ಬಿಡಲ್ಲ ಸರ್ ಅಂತಲೇ ಅಂದರು ಡೈರೆಕ್ಟಾಗಿ. ಆಮೇಲೆ ಅರ್ಥ ಆಯಿತು, ಓ ನಾವು ಸಿನಿಮಾ ನೋಡಿದ್ವಿ, ನಮ್ಗೆ ಇನ್ನೊಂಚೂರು ಎಲಿಮೆಂಟ್ಗಳು ಬೇಕಾಗಿತ್ತು ಅಂತ ಅನ್ನಿಸ್ತು ಅಂತ. ನೋ, is right, ಅವ್ರ ಜಜ್ಮೆಂಟ್ ತುಂಬ ಚೆನ್ನಾಗಿದೆ ಸಂದೀಪ್ದು.
ಸರ್, ಅಂದರೆ ಓವರಾಲ್ ಹದಿನಾರನೇ ತಾರೀಕು ಫೆಬ್ರವರಿ ಬಂದು ನೋಡೋರಿಗೆ ಏನು ಹೇಳ್ತೀರಿ ಪ್ರೇಕ್ಷಕರಿಗೆ?
ಇದು ಅಂದರೆ ನೋಡಿಸ್ಕೊಂಡು ಹೋಗೋ ಸಿನಿಮಾದ್ರಿಂದ ನಿಮಗೆ ಇದು ವರ್ಕ್ ಆಗುತ್ತೆ. ಒಂದು ಸತಿ ಈ ಸಿನಿಮಾ ನೋಡಿದಾಗ ನನ್ನ ಅಭಿಪ್ರಾಯ, ನನ್ನ ಜಡ್ಜ್ಮೆಂಟಲ್ಲಿ ಏನು ಅನಿಸುತ್ತೆ ಅಂದರೆ, ನೀವೇ ಒಂದು ಹತ್ತು ಜನಕ್ಕೆ ಹೇಳ್ಬಿಟ್ಟು ಈ ಸಿನಿಮಾ ನೋಡ್ಗುರು ಚೆನ್ನಾಗಿದೆ ಗುರು, ಸಖತ್ತಾಗಿ ಮಾಡಿದರೆ ನೀವು ನೋಡಬೇಕು ಒಂದು ಸಿನಿಮಾನ ಅಂತ ಅನಿಸುವಂತಹ ಸಿನಿಮಾ ಇದಾಗುತ್ತೆ. ಮರಿದಲ್ಲಿ ಬನ್ನಿ ಫೆಬ್ರವರಿ ಹದಿನಾರು. ಯಾವುದೇ ಕಾರಣಕ್ಕೂ ಓ ಟಿ ಟಿಗೆ ಬರೋ ತನಕ ಕಾಯೋಣ ಹಾಗೆ ಹೀಗೆ ಅಂತ ಅನ್ನೋಕೆ ಹೋಗ್ಬೇಡಿ. ಇದನ್ನು ನಿಜವಾಗ್ಲೂ ಥಿಯೇಟ್ರಲ್ಲಿ ನೋಡಿದಾಗ ಸಿಗೋ ಮಜಾನೇ ಬೇರೆ ಇದೆ. ಮರಿದಲ್ಲೇ ಬನ್ನಿ, ನಿಮ್ಮ ಹತ್ತಿರ ಚಿತ್ರಮಂದಿರಗಳಲ್ಲಿ ಇದ್ದೇ ಇದೆ. ಅತ್ಯದ್ಭುತವಾದ production house K R G ಅವರು ರಿಲೀಸ್ ಮಾಡ್ತಿದ್ದಾರೆ ಇದನ್ನ. ಇದನ್ನು ಖಂಡಿತವಾಗಿ ಒಂದು ದೊಡ್ಡ ಶಕ್ತಿ ಇದು. ಸೊ ಹಾಗಾಗಿ ಮರಿದಲ್ಲೇ ಬನ್ನಿ, ಶಾಕಾಹಾರಿನ ಗೆಲ್ಲಿಸ್ಬೇಕು. Thank you so much.
ಇವಾಗ ತಾನೇ ಸುಜಯ್ ಸರ್ ಮಾತಾಡ್ತಾ ಹೋದ್ರು. ಓಕೆ, ಇವಾಗ ನಮ್ಮ ಜೊತೆ ನಟಿ ಹೀರೋಯಿನ್ ಇದ್ದಾರೆ, ಬನ್ನಿ ಮಾತಾಡಿಸ್ತಾ ಹೋಗೋಣ. ಈ ಮುಂಚೆ ಡೊಳ್ಳು ಸಿನಿಮಾದಲ್ಲಿ ನಾಯಕ ನಟಿಯಾಗಿ ಕಾಣಿಸ್ಕೊಂಡಿದ್ರು. ರೀಸೆಂಟಾಗಿ ಸಪ್ತಸಾಗರದ ಆಚೆ ಎಲ್ಲೋ ಅನ್ನೋದು ಕೂಡ ಒಂದು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಂಡಿದ್ರು. ಬನ್ನಿ. Hi sir. Hi ma'am, ನಮಸ್ತೆ
Hello hello ಎಲ್ರಿಗೂ ನಮಸ್ಕಾರ. ಹಾಯ್.
ಮ್ಯಾಮ್. ನಿಧಿ ಅಂದರೆ ಇವಾಗ ಆಲ್ರೆಡಿ ಸಪ್ತಸಾಗರದಲ್ಲಿ ನೋಡೇನೆ ಫುಲ್ ಎಷ್ಟೊಂದು ಜನ ಕ್ರಶ್ ಆಗ್ಬಿಟ್ಟಿದ್ದೀರಾ, ಇವಾಗ ಶಾಕಾಹಾರಿಯಲ್ಲಿ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಹಾಂ, ನನಗೆ ಈ ವಿಷಯನೇ ಗೊತ್ತಿರಲಿಲ್ಲ, ಮುಂಚೆ ಹೇಳಿದ್ದು ನೀವು ಕ್ರಶ್ ಆಗಿಬಿಟ್ಟಿದ್ದೀರಾ ಅಂತ.
ಹೌದಾ ಮ್ಯಾಮ್? ಇಲ್ಲ ಮ್ಯಾಮ್, ಡೊಳ್ಳುನಲ್ಲೆಲ್ಲ ಚೆನ್ನಾಗಿ ಬಂದಿದೆ, ನಾವು ನೋಡಿದ್ದೀವಿ ma'am.
ಹೌದಾ? Thank you, thank you so much. And ಶಾಕಾಹಾರಿಲಿ ತುಂಬ ಅಲ್ಲಿ ಅಂದರೆ ನೀವು ಈ ಕಾಸ್ಟ್ ನೋಡಿದ್ರೇ ಗೊತ್ತಾಗತ್ತೆ, I feel very proud to be one of the cast in this ಅಂತ. Because ಎಷ್ಟೊಂದು ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ ಇದರಲ್ಲಿ. ರಂಗಾಯಣ ರಘು sir, Gopi sir, Sujay Shastry sir, Harini ma'am. So ಇವ್ರ ಜೊತೆ ಎಲ್ಲ ಒಂದೇ ಫಿಲ್ಮಲ್ಲಿ ಇದ್ದೀನಿ ಅಂದರೆ it's a very proud moment for me. ಖಂಡಿತ.
ನಿಮ್ಮ ಅಂದರೆ ನಿಮ್ಮದು ಒಂದು ಸಾಂಗ್ ನೋಡ್ತಾ ಬಂದೆ, ಮತ್ತೆ ಒಂದು ಲವ್ ಸಾಂಗ್ ಬಂದು ಬಿಟ್ಟಿದ್ದಾರೆ, ಮತ್ತೆ ಅದರಲ್ಲೂ ಕೂಡ ಲವ್ ಸ್ಟೋರಿ ಇದೆ. ಯಾವ ಥರ ಬಂದಿದೆ ಮ್ಯಾಮ್ ನಿಮ್ಮ ಕ್ಯಾರೆಕ್ಟರ್?
ಸೊ ಸಾಂಗ್ ಹೆಸರು ಸೌಗಂಧಿಕ ಅಂತ ಅಲ್ವಾ? ಸೊ ನನ್ನ ಕ್ಯಾರೆಕ್ಟರ್ ಹೆಸರು ಸೌಗಂಧಿಕ ಈ ಫಿಲ್ಮಲ್ಲಿ. ಸೊ ನನ್ನ ಮೇಲೆ ಇದೆ ಆ ಸಾಂಗು. ಆ್ಯಂಡ್ ಆ ಸಾಂಗನ್ನು ನೀವು ಆ್ಯಕ್ಚುಲಿ ಅನಲೈಸ್ ಮಾಡಿದ್ರೆ ಫುಲ್ ಸಾಂಗ್ ಕಥೆನೇ ಆ ಸಾಂಗಲ್ಲಿ ಇದೆ. ಅದು ನಿಮಗೆ ಫಿಲ್ಮ್ ನೋಡಿದ್ಮೇಲೆ ಗೊತ್ತಾಗತ್ತೆ ಹೇಗೆ ಅಂತ. ಸೊ ಅದೇ ಆ ಪಾತ್ರ ಅದು. ನಾನು ಮತ್ತು ವಿನಯ್ ಕ್ಯಾರೆಕ್ಟರ್ ಹೇಗೆ ಮೀಟ್ ಆಗ್ತೀವಿ, ಆಮೇಲೆ ಮದುವೆನೂ ಆಗತ್ತೆ, ಆಮೇಲೆ ಅವರೆಲ್ಲ ಹೋಗ್ತಾರೆ ಅಂತಾನು ತೋರಿಸಿದೀವಿ ಆ ಸಾಂಗಲ್ಲಿ.
ಜೈಲಲ್ಲಿ ಕೂಡ ಒಂದು ಸೀನ್, ಪೊಲೀಸ್ ಸ್ಟೇಷನ್ ಮುಂದೆ ಅಳ್ತಾ ಅಳ್ತಾ ಇರೋ ಥರ ಒಂದು ಸೀನ್ ಟ್ರೈಲರ್.
ನಿಮ್ಗೆ ಹಾಗೆ ಅನ್ನಿಸ್ತಾ? ಓಕೆ, ನಾನು ಅದ್ರ ಬಗ್ಗೆ ಏನೂ ಹೇಳಲ್ಲ. ನಿಮ್ಗೇನು ಅನ್ಸತ್ತೋ ನೀವು ಅದನ್ನ it ಓಕೆ.
ಮ್ಯಾಮ್ ಅದೇ ಮ್ಯಾಮ್, trailer ನೋಡಿದಾಗ ಒಂದು ಅದೇನೋ ಅಳೋ ಥರ ಏನೋ ಕೂತ್ಕೊಂತಾರಲ್ಲ ಹಂಗೆ.
ಹಾಂ, ಅದೇ ನಿಮ್ಮ ನಿಮ್ಮ ಅನಿಸಿಕೆ ನಿಮ್ಮ ಅಂದರೆ ನಾನೇನು ಹೇಳಕ್ ಹೋಗಲ್ಲ ಅದಕ್ಕೆ. ನಿಮಗೆ ಫೆಬ್ರವರಿ ಹದಿನಾರಕ್ಕೆ ಗೊತ್ತಾಗತ್ತೆ ಏನು ಅಂತ. ಸೊ ಈ ಫಿಲ್ಮಲ್ಲಿ ನಾನು ಅದೇ ಹೇಳ್ತಿದ್ದೆ, ಇವಾಗ ನಾವೆಲ್ಲರೂ ಹೀರೋ ಹೀರೋಯಿನ್ ಅಂತ ಹೇಳ್ತಿದ್ದಾರೆ, ಬಟ್ ನನ್ನನ್ನು ಆ್ಯಕ್ಚುಲಿ ಕೇಳಿದರೆ ಈ ಫಿಲ್ಮಲ್ಲಿ ಹೀರೋ ಹೀರೋಯಿನ್ ಅಂತ ಯಾರೂ ಇಲ್ಲ. ಎಲ್ಲರೂ ಈ ಫಿಲ್ಮಲ್ಲಿ ಒಂದು ಕಥೆನೇ hero first of all. So ನಾವೆಲ್ಲರೂ ಒಂದು ಕ್ಯಾರೆಕ್ಟರ್ಸ್ ಇದ್ದೀವಿ ಈ ಫಿಲ್ಮಲ್ಲಿ. ಸೊ ನೀವು ಫಿಲ್ಮ್ ನೋಡಿದ್ರೇನು ನಿಮಗೆ ಗೊತ್ತಾಗತ್ತೆ, it's not hero heroine ಒಂದು ಕಾಮಿಡಿಯನ್ನು ಆ ಥರ ಎಲ್ಲ ಕ್ಯಾಟಗರೈಸ್ ಮಾಡೋಕ್ಕೆ ಬರಲ್ಲ. ಬಟ್ ಈ ಫಿಲ್ಮಲ್ಲಿ ನನ್ನ ರೋಲು ಹೇಗೆ ಬರುತ್ತೆ ಅಂದರೆ ನನ್ನಿಂದನೇ ಕಥೆ ಸ್ಟಾರ್ಟ್ ಆಗುತ್ತೆ. ಲೈಕ್ ಈ ಫಿಲ್ಮಿಂದ ನನ್ನ ನನ್ನ ಪಾತ್ರ ತೆಗೆದ್ಬಿಟ್ರೆ ಈ ಶಾಕಾಹಾರಿ ಅನ್ನೋ ಕಥೆ ಆಗಲ್ಲ. ಅಂದರೆ ಆ ಕಥೆ ಗಟ್ ಏನೇನು ನಡೆಯತ್ತೋ ಫಿಲ್ಮಲ್ಲಿ ಅದು ನಡೆಯಲ್ಲ. So I am a catalyst ಅಂತ ಹೇಳ್ಬೋದು ಈ ಫಿಲ್ಮಲ್ಲಿ.
ಮ್ಯಾಮ್, ಅಂದರೆ ಇದರಲ್ಲಿ ಕೊನೆಗೆ ಅಂದರೆ ನಿಮ್ಮದು ವೈಯಕ್ತಿಕ ಒಂದು ಪ್ರಶ್ನೆ ಅಂತಂದರೆ, ನಿಮ್ಮದು ಎಲ್ಲಿ ಓದಿದ್ದು, ನಿಮ್ಮದು ಒಂದು ಚಿಕ್ಕ ಪರಿಚಯ.
ನಾನು originally from Sirsi, Karnataka, but ನಾನು ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು ಎಲ್ಲ ಪುಣೆಯಲ್ಲಿ, ಮಹಾರಾಷ್ಟ್ರದಲ್ಲಿ. ಆ್ಯಂಡ್ ಆಮೇಲೆ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದು. ಆ್ಯಂಡ್ ಆ್ಯಕ್ಟಿಂಗ್ ಕಲಿಯೋಕ್ಕೆ ಅಂತ ನಾನು ಹೈದ್ರಾಬಾದಿಗೆ ಹೋಗಿದ್ದೆ. ಅಲ್ಲಿ ಆ, ಅನ್ನಪೂರ್ಣ ಫಿಲ್ಮ್ ಸ್ಕೂಲ್ ಅಂತ ಇದೆ, ಅಲ್ಲಿ ಕಲ್ತಿದ್ದು. ಆಮೇಲೆ ಶಾರ್ಟ್ ಫಿಲ್ಮ್ಸು, ಮ್ಯೂಸಿಕ್ ವಿಡಿಯೋಸ್ ಎಲ್ಲ ಮಾಡಿ ಇವಾಗ ಕನ್ನಡ ಫಿಲ್ಮ್ ಇಂಡಸ್ಟ್ರೀಲಿ.
ಎಜುಕೇಷನ್ ಎಲ್ಲಿ
ಎಜುಕೇಷನ್ನು ಬೆಂಗಳೂರಲ್ಲೇ ಮಾಡಿದ್ದು. I am actually a gold medalist in psychology. So degree ಮುಗ್ದಿದೆ. ಅದಾದಮೇಲೆ ನಾನು ಈ ಫೀಲ್ಡಿಗೆ ಬಂದಿದ್ದು.
ಏನಕ್ಕೆ ಬರ್ಬೇಕಂತ ಅನ್ನಿಸ್ತು ಈ ಫೀಲ್ಡ್?
ನನಗೆ ಚಿಕ್ಕ ವಯಸ್ಸಿಂದನೂ ಆಸೆ ಇತ್ತು ಆ್ಯಕ್ಟ್ರೇ ಆಗಬೇಕು ಅಂತ. ಸೊ ಅದಕ್ಕೆ ಫಸ್ಟ್ ಎಜುಕೇಷನ್ ಕಂಪ್ಲೀಟ್ ಮಾಡಿಬಿಡೋಣ ಅಂತ ಮುಗಿಸಿ ಆಮೇಲೆ ನಾನು ಡಿ ಡಿಪ್ಲೊಮಾ ಕೋರ್ಸಿಗೆ ಅಂತ ಹೈದ್ರಾಬಾದಿಗೆ ಹೋಗಿದ್ದು. ಬಟ್ ಅದಕ್ಕಿಂತ ಮುಂಚೆ ನಾನು ಪ್ರೊಫೆಷ್ನಲಿ ಯಾವತ್ತೂ ಥಿಯೇಟರ್ ಅಂತ ಮಾಡಿಲ್ಲ. ಬಟ್ ಸ್ಕೂಲಲ್ಲೇ ಚಿಕ್ಕ ಚಿಕ್ಕದಾಗಿ ಸ್ಕಿಟ್ಸು, ಪ್ಲೇಸು ಎಲ್ಲ ಇರುತ್ತಲ್ವ, ಆ್ಯನ್ಯುವಲ್ ಡೇದಲ್ಲೆಲ್ಲ ಪರ್ಫಾರ್ಮ್ ಮಾಡೋ ಥರದ್ದು, ಆ ಥರದ್ದು ಮಾಡ್ತಿದ್ದೆ.
ಇದರಲ್ಲಿ ಅಂದರೆ ತುಂಬ ಸೀನಿಯರ್ಸ್ ಇದ್ದಾರೆ, ಅವ್ರ ಜೊತೆ ವರ್ಕ್ ಮಾಡಿದ ಖುಷಿ ಆಯಿತು ಅಂದರೆ ಹೇಗಿತ್ತು ಮ್ಯಾಮ್ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ಅವ್ರ ಜೊತೆ ವರ್ಕ್ ಮಾಡಿದ್ದು?
ಆ, ಚೆನ್ನಾಗಿತ್ತು. ನಾನು ಗೋಪಿ ಸರ್ ಜೊತೆ ಆ್ಯಕ್ಚುಲಿ ಮುಂಚೆನೂ ವರ್ಕ್ ಮಾಡಿದ್ದೀನಿ. ಆ ಫಿಲ್ಮ್ ಇನ್ನೂ ರಿಲೀಸ್ ಆಗಬೇಕು, ಆಗಿಲ್ಲ. ಸೊ ಇವ್ನ್ ಅಂದರೆ ಇವ್ರು ಇಂಥವ್ರ ಜೊತೆ ಸರೌಂಡೆಡ್ ಆಗಿದ್ದಾಗ ಅದು ಒಂದು ಎಜುಕೇಷ್ನಲ್ ಇನ್ಸ್ಟಿಟ್ಯೂಷನ್ ಅನ್ಸ್ಬಿಡುತ್ತೆ. ಅಂದರೆ ಎಷ್ಟೊಂದು ಕಲಿಯೋಕ್ಕಿದೆ ಅವರಿಂದ, because ಅವ್ರಿಗೆ ಎಷ್ಟೊಂದು ಎಕ್ಸ್ಪೀರಿಯನ್ಸಸ್ ಇದೆ ಆ, ಈ ಫೀಲ್ಡಲ್ಲಿ ಇರ್ಬೋದು, ಇಲ್ಲ ಅವ್ರ ಲೈಫಲ್ಲೇ ಇರ್ಬೋದು. ಸೊ ತುಂಬ ಕಲ್ತಿದ್ದೀನಿ ಆ್ಯಂಡ್ ಮುಂದಕ್ಕೂ ನಾನು ಕಲಿತೀನಿ ಅಂತ ನಾನು ಅನ್ಕೋತೀನಿ, ಇನ್ನೂ ಬೇರೆ ಬೇರೆ ಫಿಲ್ಮಲ್ಲಾದ್ರೂ. So it was lovely, lovely experience.
ನಿಮಗೆ ನಮ್ಮ ಜೊತೆ ಇವಾಗ ನಾಯಕ ನಟರು ಕೊನೆಯದಾಗಿ ಬಂದಿದ್ದಾರೆ, ಮಾತಾಡ್ಸ್ತಾ ಹೋಗೋಣ. ಆ, ವಿನಯ್ ಯು ಜೆ ಯೂನಿವರ್ಸಲ್ ಜಾಕಿ ಅಂತೆ, ಸಖತ್ತಾಗಿದೆ. ಆ, ಬನ್ನಿ. ಹಾಯ್ ಸರ್, ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ಸರ್, ನಿಮ್ದೊಂದು ಕಿರು ಪರಿಚಯ ಮಾಡ್ಕೊಳೋದಾಯ್ತು
ಆ, ನಮಸ್ತೆ, ನಾನು ವಿನಯ್ ಯೂಜೆ ಅಂತ. ನನ್ನ ಈ ಶಾಕಾಹಾರಿ ಸಿನಿಮಾದಲ್ಲಿ ನಾನು ಡೆಬ್ಯೂಟೆಂಟು. ಮೊದಲು ಒಂದಿಷ್ಟು ಸೀರಿಯಲ್ಗಳನ್ನು ಮಾಡಿದ್ದೀನಿ. ಹುಬ್ಬಳ್ಳಿ ಹುಡುಗ, ಸೊ ಬೆಂಗಳೂರಲ್ಲಿ ಬಂದು ಸೆಟ್ಲ್ ಆಗಿದ್ದೀನಿ. ಇಷ್ಟೇ ಸರ್ ನನ್ನ ಕಿರು ಪರಿಚಯ.
ಸರ್, ಎಲ್ಲಿ ಏನೇನು ಓದಿದ್ರಿ, ಏನು ಏನಕ್ಕೆ ಬೆಂಗಳೂರಿಗೆ ಬಂದ್ರಿ, ಕೆಲಸ ಮಾಡ್ತಿದ್ರಾ?
ಇಲ್ಲ, ನಾ ನಾನು ಓದಿದ್ದು ಇಂಜಿನಿಯರಿಂಗು. ಹುಬ್ಬಳ್ಳಿಯ ಪ್ರತಿಷ್ಠಿತ ಭೂಮರೆಡ್ಡಿ ಕಾಲೇಜಲ್ಲಿ ನಾನು ಓದಿದ್ದೀನಿ ಆಟೋಮೊಬೈಲ್ ಇಂಜಿನಿಯರಿಂಗು. ಆಮೇಲೆ ಮೊದಲಿಂದನೂ ಅಂದರೆ ಕಾಲೇಜ್ ಟೈಮ್ಸಿಂದನೂ ಆ್ಯಕ್ಟರ್ ಆಗಬೇಕು ಅನ್ನೋ ಒಂದು ಹುಚ್ಚಿದ್ರಿಂದ ನಾನು ಆಡಿಷನ್ಸ್ ಕೊಡ್ತಾನೆ ಇದ್ದೆ. ಸೊ ಕೆಲಸ ಮಾಡ್ತಾ ಇದ್ದೆ, ಕಂಪ್ನಿ ಹೆಸರು ಹೇಳೋದು ಬೇಡ. ಸೊ ಅಲ್ಲಿಂದ ಈಗ ಸೀರಿಯಲ್ ಇಂಡಸ್ಟ್ರಿಗೆ ಬಂದು ಸೀರಿಯಲ್ ಇಂಡಸ್ಟ್ರಿಯಿಂದ ಒಂದು ಆರು ವರ್ಷ ಅಲ್ಲಿ ದುಡಿದು ಈಗ ಸಿನಿಮಾ ನನ್ನ ಡೆಬ್ಯೂ ಸರ್.
ಸರ್, ಹೀಗೆ ಫಸ್ಟ್ ಟೈಮ್ ಹೀರೋ ಆಗಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಫೀಲ್?
ಸರ್ ತುಂಬ ಖುಷಿ ಇದೆ ಸರ್, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಯಾಕಂದರೆ ಒಂದು ಅದ್ಭುತ ಸಿನಿಮಾ. ಸುಮ್ಮನೆ ಹೀರೋ ಆಗೋದು ಓಕೆ, ಅಂದರೆ ಆ ಅವಕಾಶನ ನಾವು ಕಲ್ಪಿಸ್ಕೋತೀವೋ ಅಥವಾ ನಾವು ಅದು ಪಡ್ಕೋತೀವೋ ಅದನ್ನು ಸಿದ್ಧಿಸ್ಕೋತೀವೋ, ಹೆಚ್ಚಾಗಿ ಒಂದು ಅದ್ಭುತ ಸಿನಿಮಾಗೆ ಒಂದು ಅದ್ಭುತ ಕತೆಗೆ ಇಷ್ಟು ದೊಡ್ಡ ತಾರಾ ಬಳಗ ಇಟ್ಕೊಂಡು ನನಗದ್ರಲ್ಲಿ ಒಂದು ಸ್ಕ್ರೀನ್ ಶೇರ್ ಮಾಡೋ ಒಂದು ಚಾನ್ಸ್ ಸಿಕ್ಕಿದೆ ಅಂದರೆ ಅದು ನನ್ನ ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು.
ಸರ್, ಹೇಗೆ ಬಂದಿದೆ ಸರ್ ನಿಮ್ಮ ಕ್ಯಾರೆಕ್ಟರ್ ಶಾಖಾಹಾರಿ?
ಸರ್, ನಾನು ಅನ್ಕೊಂಡಿದ್ದಕ್ಕಿಂತ ನೂರು ಪಟ್ಟು ಹೆಚ್ಚಾಗಿ ಸಖತ್ತಾಗಿ ಬಂದಿದೆ ಸರ್. ಯಾಕಂದರೆ ಹೊಸಬ ಆಗಿರೋದ್ರಿಂದ ಸಿನಿಮಾಗೆ ಅಥವಾ ಸಿನಿಮಾ ಗ್ರಾಮರ್ಗೆ ನನಗೆ ಆ ಜಜ್ಮೆಂಟ್ ತಗೊಳ್ಳೋದು ತುಂಬ ಕಷ್ಟ ಆಗ್ತಿತ್ತು. ಮೇನ್ ಥಿಂಗ್ ನಾನೇನು ಅಂತಂತಂದರೆ ಕಂಪ್ಲೀಟಾಗಿ ನಾನು ಈ ಡೈರೆಕ್ಟ್ರಿಗೆ ಸರೆಂಡರ್ ಆಗ್ಬಿಟ್ಟಿದೆ. ಯಾವುದೇ ರೀತಿ ನನ್ನ ಒಂದು ಆಲೋಚನೆ ಅಥವಾ ನನ್ನೊಂದು ಏನೋ ಒಂದು ಫೀಡ್ ಹಾಕಿ ಏನೂ ಮಾಡ್ತಾ ಇರಲಿಲ್ಲ. ಡೈರೆಕ್ಟರ್ ಸರ್ ಏನು ಹೇಳ್ತಾರೆ, ನಮ್ಮ ಸಂದೀಪ್ ಸರ್ ಏನು ಹೇಳ್ತಾರೆ, ಅದನ್ನು ನಾನು ಚಾಚು ತಪ್ಪದೆ ಮಾಡಿ ಅವ್ರಿಗೆ ಅದನ್ನು ಡೆಲಿವರ್ ಮಾಡಿದ್ರೆ ಸಾಕು. ನಾನೊಬ್ಬ ಡೆಲಿವರ್ ಬಾಯ್ ಆಗಿಬಿಟ್ಟಿದ್ದೆ ನಾನು ಸಿನಿಮಾ ಮುಗಿಯೋವರೆಗೂ. ಸೊ ಅವ್ರು ಏನು ಹೇಳಿದಾರೋ ಅದನ್ನ ನಂಗೆ ಮಾಡಿದ್ದೀನಿ. ಬಟ್ ನಾನು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಅದ್ಭುತವಾಗಿ ಸಿನಿಮಾ ಬಂದಿದೆ
ಸರಿ ಸರ್, ಸಿನಿಮಾ ಹೇಗೆ ಬಂದಿದೆ? ಯಾಕೆಂದ್ರೆ ಎಲ್ಲರೂ ಇಂಜಿನಿಯರ್ಗಳೇ ಸೇರ್ ಮಾಡಿದ್ದೀರಾ, ಅದಕ್ಕೋಸ್ಕರ.
ಸರ್. ಇಂಜಿನಿಯರ್ಗಳೇ ಮಾಡಿರೋದ್ರಿಂದ ಫಸ್ಟ್
ಆಮೇಲೆ ಎಲ್ಲ ನೈಂಟೀಸ್ ಕಿಡ್ಸ್ ಜಾಸ್ತಿ, ಪಕ್ಕ ಎಲ್ಲ ನೈಂಟೀಸ್ ಕಿಡ್ಸ್ ಇದ್ದೀರಾ,
ಸರ್, ನೀವು ಇದು ಹೇಳೋದಕ್ಕೆ ಹೇಳ್ತಾ ಇದ್ದೀನಿ, ನಮ್ಮ ಸಿನಿಮಾ ತಂಡ ಪ್ರೊಡ್ಯೂಸರಿಂದ ಹಿಡಿದು ಡೈರೆಕ್ಟರ್ವರೆಗೂ ಎಲ್ಲರೂ ಯೂತೆ.
ಎಲ್ಲ ಯೂತು.
ಸೊ ಯೂತ್ಫುಲ್ ಆಗಿದೆ ಅಂತಲೂ ಹೇಳ್ಬೋದು ನಮ್ಮ ಸಿನಿಮಾ. ಆಮೇಲೆ ಅದರೊಟ್ಟಿಗೆ ಮೇನ್ ಏನು ಅಂತಂತಂದರೆ, ನೀವೇನೋ ಒಂದು ಪ್ರಶ್ನೆ ಕೇಳಿದ್ರಿ, ಆ್ಯಕ್ಚುಲಿ ಅದು ಸಿನಿಮಾ ನಾವು ಮಾಡಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ನಮ್ಮಿಂದ ಏನೇನು ಬೇಕೋ ಎಲ್ಲ ಪಡ್ಕೊಂಡಿದೆ ಸರ್. ಅದು ಅದು ಖುಷಿ ಆಗ್ತಾ ಇರೋದು. ನಾವು ಅದಕ್ಕೆ ಕೊಟ್ಟಿದ್ದೀವಿ, ಅದು ಏನೇನು ಡಿಮಾಂಡ್ ಮಾಡಿದೆ ಪ್ರತಿಯೊಂದು ಕೊಟ್ಟಿದ್ದೀವಿ ಅನ್ನೋ ಖುಷಿನೇ ನಮಗಿರೋದು. ಸೊ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಮಗೆ ಸಿನಿಮಾ ಬಗ್ಗೆ.
ಸರ್, ಸೀನಿಯರ್ ಆಕ್ಟರ್ಗಳ ಜೊತೆ ಎಲ್ಲ ವರ್ಕ್ ಮಾಡಿದ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗೆ
ಬ್ಲೆಸ್ಸಿಂಗ್ ಸರ್, ಲಕ್ಕಿ. ಯಾಕಂದರೆ ಮೊದಲನೇ ಸಿನಿಮಾದಲ್ಲೇ ಇಷ್ಟೊಂದು ದೊಡ್ಡ ಇಷ್ಟು ದೊಡ್ಡ ತಾರಾ ಬಳಗ, ಆಮೇಲೆ ಅಷ್ಟು ದೊಡ್ಡ ಎಕ್ಸ್ಪೀರಿಯನ್ಸ್ ಇರೋರು. ಈಗ ಒಂದು ಪದ ಬರುತ್ತಲ್ಲ ಇಂಗ್ಲೀಷಲ್ಲಿ, ವೆಟರನ್ ಆ್ಯಕ್ಟರ್ಸ್ ಅಂತ. ಸೊ ಎಲ್ಲ ಥರದ ಪಾತ್ರಗಳನ್ನು ಎಲ್ಲ ಎಷ್ಟು ಒಂದು ಮೂವತ್ತು ಮೂವತ್ತು ವರ್ಷ, ಇಪ್ಪತ್ತು ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಇರೋ ಒಂದು ಆರ್ಟಿಸ್ಟ್ ಜೊತೆ ಕೆಲಸ ಮಾಡಿರೋದು ತುಂಬ ಹೆಮ್ಮೆ ವಿಚಾರ, ಖುಷಿ ವಿಚಾರ. ನಮ್ಮ ಮನೇಲೆಲ್ಲ ಸ್ವೀಟ್ ಹಂಚ್ಬಿಟ್ಟಿದ್ದಾರೆ ನಾವು ಯಾರ ಜೊತೆ ಆ್ಯಕ್ಟಿಂಗ್ ಮಾಡಿ. ಹುಬ್ಳಿಲೆಲ್ಲ ಖುಷಿ ಪಡ್ತಾ ಇದ್ದಾರೆ ಅಂದರೆ ಅಲ್ಲಿವರೆಗೂ ಖುಷಿ ಇದೆ ಸರ್. ಅದು ತುಂಬ ಹ್ಯಾಪಿ
ಸರ್? ಇವಾಗ ರಿಲೀಸಿಂಗ್ ಎಲ್ಲ ಯಾವ ಥರ ಪ್ಲ್ಯಾನ್
ಸರ್. ಅದು ಎಲ್ಲ ಥರದಲ್ಲೂ ಪ್ರಮೋಷನ್ಸ್ ಮಾಡಬೇಕು. ಯಾಕಂದರೆ ಸಿನಿಮಾ ಮಾಡೋದಷ್ಟೇ ಅಲ್ಲ, ಸಿನಿಮಾನ ಜನರಿಗೆ ಮುಟ್ಟಿಸ್ಲಿಲ್ಲ ಅಂದರೆ ಅದು ನಮ್ಮ ದೊಡ್ಡ ಫೇಲ್ಯೂರ್ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಕಡೆ ಜೆನ್ಯೂನ್ ಆಗಿ ಯಾವುದೇ ರೀತಿ ಫೇಕ್ ಮಾಡದೆ, ಅಥವಾ ಒಂದು ಟ್ರೇಲರಿಂದ ಒಂದು ಸಾಂಗಿಂದ ಹಿಡಿದು ಯಾವುದೇ ರೀತಿ ಇನ್ಫಾರ್ಮೇಷನ್ನ ಫೇಕ್ ಮಾಡದೆ, ಯಾವುದೇ ರೀತಿ ವಿಜೃಂಭಣೆಯಿಂದ ಏನೇನೋ ಹೇಳದೆ ಸಿನಿಮಾ ಬಗ್ಗೆ ಅಷ್ಟೇ ಮಾತಾಡಿ ಸಿನಿಮಾ ಕಂಟೆಂಟನ್ನು ನಾವು ರೀಚ್ ಮಾಡಿಸ್ತಾ ಇದ್ದೀವಿ. ಸೊ ನಾವು ಎಷ್ಟು ಜನಕ್ಕೆ ರೀಚ್ ಮಾಡಿಸಿದ್ದೀವಿ, ಅವ್ರಿಗೆಲ್ಲ ಇಷ್ಟಪಟ್ಟು ಅವ್ರು ಇಂದಿಷ್ಟು ಜನಕ್ಕೆ ಆರ್ಗ್ಯಾನಿಕ್ ಆಗಿ ಶೇರ್ ಮಾಡ್ತಾ ಇದ್ದಾರೆ, ಅದು ಖುಷಿ ನಮಗೆ. ಸೊ ಆ ಹ್ಯಾಪಿನೆಸ್ ಇದೆ ನಮಗೆ.
ಸರ್? ಕೊನೆಯದಾಗಿ ಹದಿನಾರನೇ ತಾರೀಕು ಪ್ರೇಕ್ಷಕರು ನೋಡಕ್ ಬರೋರ್ಗೆ, ಶಾಕಾಹಾರಿ ನೋಡಕ್ ಬರೋರ್ಗೆ ಏನು ಇದರಿಂದ ತಗೊಂಡು ಹೋಗ್ಬೋದು, ಏನು ಹೇಳ್ತೀರಾ ಕೊನೆಯದಾಗಿ ಪ್ರೇಕ್ಷಕರಿಗೆ?
ಕನ್ನಡದ ಪ್ರೇಕ್ಷಕರಿಗೆ ಎಲ್ರಿಗೂ ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಯಾಕೆ ಅಂತಂತಂದರೆ ಇದು ದೊಡ್ಡ ಇಲ್ಲಿ ತಂಡದ ಕನಸು, ಪ್ರೊಡ್ಯೂಸರ್ ಕನಸು ಅಥವಾ ಆ್ಯಕ್ಟರ್ ಕನಸು ಅಂತ ನೋಡ್ದೇ ನಮ್ಮ ಸಿನಿಮಾದಿಂದ ನೀವು ಒಂದು ಟೇಕ್ ಅವೇ ಫ್ಯಾಕ್ಟರ್ ಅಂತ, ಓ ಗುರು ನಾನು ಇವತ್ತೊಂದು ಒಳ್ಳೆ ಸಿನಿಮಾ ನೋಡಿದೆ ಅನ್ನೋ ಒಂದು ಫೀಲಿಂಗ್ನ ನೀವು ಹಂಡ್ರೆಡ್ ಪರ್ಸೆಂಟ್ ತೊಗೊಂಡೋಗ್ತೀರಾ. ನೀವು ದುಡ್ಡು ಕೊಟ್ಟು ಥಿಯೇಟ್ರಲ್ಲಿ ಸಿನಿಮಾ ನೋಡೋರಿಗೆ ಅಷ್ಟು ಸಿಕ್ಕರೆ ಸಾಕಲ್ವಾ, ಅದು ಎಲ್ಲವೂ ಸಿಕ್ಕಂಗೆ, ಪ್ಯಾಕೇಜಲ್ಲಿ ಸಿಕ್ಕಂಗೆ. ಸೊ ನಮ್ಮ ಸಿನಿಮಾ ಬಂದು ನೋಡಿದಾಗ ನೀವು ಡೆಫಿನೆಟ್ಲಿ ಒಂದು ಒಳ್ಳೆ ಸಿನಿಮಾ ನೋಡಿದೆ ಅನ್ನೋ ಒಂದು ಫೀಲಿಂಗಲ್ಲಿ ನೀವು ಎದ್ದು ಹೋಗೇ ಹೋಗ್ತೀರಾ. ಆ ಒಂದು ನಂಬಿಕೆ ಗ್ಯಾರಂಟಿ ನನಗಿದೆ. ದಯವಿಟ್ಟು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ.